ವಿಠಲ ವಿಠಲ.
ಓಹೋ ಪಾಂಡುರಂಗ, ಎಂತ ಇಲ್ಲ ಮಾರ, ಒಂದು ಗೊಂಜು ಬಿತ್ತ ಬಂದು ಹೇಳ್ಸುದ ಮಾರ ನೀನ.
ಹಾ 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 ಅಲ್ದ ಎಂತ ಆಯ್ತು ಗೊತ್ತನಾ?
ಶ್ಯೆ.
ಖುಷಿ ಆಯ್ತು ನಂಗೆ. ಎಲ್ಲಿ ಕಂಡ್ರು ಮಾರಾಯ ವಿಠಲಂಗೆ ಹೆಣ್ಣು ಪಾಸ್ ಆಯ್ತು ಮಾರಾಯ, ವಿಠಲಂಗೆ ಹೆಣ್ಣು ಪಾಸ್ ಆಯ್ತು ಮಾರಾಯ ಅಂದ್ರೆ ನನಗೊಂದು ಖುಷಿ ಅಂತ ಗೊತ್ತ. ನಿನ್ನ ಆತ್ಮೀಯ ಸ್ನೇಹಿತ ನಾ ಹೇಳುದ, ಹದಿನೈದು ವರ್ಷದಿಂದ ನಾನು ಮದಿ ಆಯ್ ಮಾರಾಯ, ಎಷ್ಟು ಟೈಮ್ ನೀ ಕಂಡಿದ್ದಲ್ಲಿ ನೀನು ನೀನು ಹುಡುಕ್ತಿತ್ತಲ್ಲ ಹೆಣ್ಣ. ಅಲ್ಲ ಎಂತ ಆಯ್ತದ? ಹೆಣ್ಣು ಪಾಸ್ ಆಯ್ತ, ಎಂತ ಆಯ್ತ?
ಕಾಣ ವಿಷಯ ಎಂತ ಗೊತ್ತಿತ್ತಾ?
ಹಾ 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 ಹಾ
ಹುಡುಗಿ ಪಾಸ್ ಆಯ್ತು, ಹುಡುಗಿ ಅಪ್ಪಯ್ಯ ಒಬ್ರು, ಎಲ್ಲರಿಗೂ ಖುಷಿ ಆಯ್ತಾ. ಹುಡುಗಿಗಂತೂ ನನ್ನ ಕಂಡು ಖುಷಿ ಆಯ್ತಂತ ಹೇಳ್ರೆ, ಗಡ್ಡ ಇತ್ತಲ್ಲ ನಾ ಅವಳಿಗೆ ಗಡ್ಡ ಅಂದ್ರೆ ಸಯಮ್ರ ಟೊಮೆಟೊ ಟೊಮೆಟೊ ಕಾಣಂಗಿದ್ದಾಳ ಅವಳು.
ಶ ಹಾ ಶ ಹಾ
ಆರೆ ಹುಡುಗಿ ಅಮ್ಮ ನನ್ನ ಒಪ್ಲೇ ಇಲ್ಲ ಮಾರಾಯ. ಶೇ
ಅವಳು ಎಂತ ಮರೆಯ, ಅವಳ ಅಮ್ಮ ಎಂತ ಗೆಣಗ್ ಬೇಸುಕೆ. ನಿನ್ಗೀಗ ಹುಡುಗಿ ಪಾಸ್ ಆದ್ಮೇಲೆ ಹುಡುಗಿ ಮಾತಾಡ ಸೆಟಲ್ಮೆಂಟ್ ಮಾಡಿ ಬಿಡಲ್ಲ, ಮತ್ತೆಂತ ಕಾಯುದು ನೀನು?
ಶೇ, ಅದು ದೊಡ್ಡ ಟೆನ್ಷನ್ ಆಯ್ತು ಮಾರ ನಂಗೆ. ಎಂತ ಗೊತ್ತಿತ್ತಾ, ಹುಡುಗಿ ಅಮ್ಮ ನನ್ನ ಕ್ಲಾಸ್ಮೇಟ್ ಮಾರಾಯ.
ಹಾ ಹಾ
ಹುಡುಗಿ ಅಮ್ಮ ನನ್ನ ಕ್ಲಾಸ್ಮೇಟ್ ಮಾರಾಯ.
ಹಾ
ಎಂತ ಪರಿಸ್ಥಿತಿ. ಶ್ಯೆ. ಶಾಸ್ತ್ರದಲ್ಲಿ ಒಂದು ಹೆಣ್ಣಿತ್ತದಿರೋದು ನಾಳೆ ಕಾಂಬು ಕೊಪ್ಪದ ಕಾಂತೆ ನಾನು. ಎಲ್ಲಿ ಅಂತ ಪಾಂಡುರಂಗ? ಎಂತ ಇದೆ ಚೀಲ ಎಂತ ಇದ್ದ?
ಎಲ್ಲಿ ಮಾರಯ್ಯ, ಅದೊಂದು ನಿನ್ ಕತೆ ಹೇಳ್ತೇನೆ ನಾನು, ಹಿಡ್ಕೋ ಇದು, ಹಿಡ್ಕೋ ಬಾ.
ಹಾ, ಎಂತ? ಹಾ ಹಾ, ಅಲ್ಲ ಅಲ್ಲ, ಒಳಗೆ ಎಂತ ಎಂತಕ್ಕೆ
ನಿನ್ ರೂಮ್ ಇಲ್ಲ, ಬೆಡ್ರೂಮ್ ಇಲ್ಲ, ಹೋಪ ಅಲ್ಲಪ್ಪ, ನಾ ಹೇಳ್ತೇನೆ ನಿಂಗೆ. ನಿನ್ಗೆ ಈ ಜನ್ಮ ನಿಂಗೆ ಎಲ್ಲ ವ್ಯವಸ್ಥೆ ಮಾಡ್ತೇನೆ, ನಿಂಗೆ ಇದೇ ಒಳ್ಳೇದು ಬಾ.
ಇದೆಂತ ಇದು?
ನಾ ಹೇಳೋದಕ್ಕೇನ ಪಾಂಡುರಂಗ, ನಿನಗೆ ಈ ಜನ್ಮದಲ್ಲಿ ಮದಿ ಇಲ್ಲ, ಕಂಡು ಕಂಡು ಬೇಜಾರು ಬಂದೋಯ್ತು.
ಎಂತ ಬಿಟ್ಟಲ್ಲ ನಂಗೆ, ಎಂತ ಮಾಡ್ದೆ ನೀನು?
ಎಂತ ಮಾಡುದು ಎಂತ ಇಲ್ಲ ಕಣ. ಇದೆಲ್ಲ ಎಂತಕ್ಕೆ ಮೊಬೈಲ? ಮೊಬೈಲ್ ನಿಂಗೆ ಎಂತಕ್ಕೆ? ಇನ್ನು ಮೊಬೈಲ್ ಅಂತ ಇಲ್ಲ, ವಾಚ್ ಕಳುಚದು. ನೀನು ಹೋಪದ ಎಲ್ಲಿಗೂ ಹೋಯ್ತ ಚಂದ ಕಾಮಕ್ಕೆ ಹೆಣ್ಣಿಗೆ ಹೆಣ್ಣಿನ ಮನೆಗೆ ಅಲ್ಲ, ಹಿಮಾಲಯಕ್ಕೆ ಹೋಯ್ ತುದೇ ಹೋಗಿ ನಿಂತ್ಕೊಂಡ ಒಂಟಿ ಕಾಲಾಗೆ ತಪಸ್ ಮಾಡು, ಅದೇ ಒಳ್ಳೇದ್ ನಿಂಗೆ. ಹಾಗೆ ಈಗ ಪಾಪತ್ತೆಲ್ಲೆಲ್ಲಾರು ಅಲ್ಲಿ ಕಾಡ್ ಗಿಡ ಸಿಕ್ಕತ್ತ, ಅಲ್ಲೇ ಎಲ್ಲಾರು ಸಾಯ ದರ್ಲಿ ರಾಶೆಗೆ ಇದನ್ನ ಹಾಯ್ಕೊಂಡು ಮಲ್ಕೋ, ವಿಶ್ರಾಂತಿ ತಕೋ.
ಹಾ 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 ಹಾ,
ಇದು ಎಲ್ಲಾರು ಮುಖಕ್ಕೆ ಸ್ನಾನ ಗೀನ ಯಾರ ತೊಳ್ಕೊಂಬಕ್ಕೆ ಆಯ್ತಲ್ದ?
ದೇವ್ರೆ. ಹಾ,
ಜನ್ಮಕ್ಕೆ ಮದಿ ಇಲ್ಲ ನಿಂಗೆ, ಮದಿ ಆದರಲ್ಲ ಮದಿ ಆಪುದ್ ಬೇಡ ಅಂತಾರೆ, ಅದಕ್ಕೆ ರಗ್ಲಿ ಬೇಡ.
ಅಲ್ಲ ನಂಗೆ ನಂಗೆ ಮೊಬೈಲ್ ಕೊಡು ಮಾರಾಯ, ಎಲ್ಲಾರು ರಾತ್ರಿ ಒಂದು ಮಿಸ್ ಕಾಲ್ ಕೊಡ್ತೆ.
ಇದು ಕಮಂಡಲ. ಎಂತ ಮಿಸ್ ಕಾಲ್ ಕೊಡಕ್ಕೆಲ್ಲ ಬರೀ ಪ್ರಾಣಿಗಳ ಬಪ್ಪದ್ ಮರ ಹಿಮಾಲಯ ಇದೆಲ್ಲ ಎಂತದು ಇಲ್ಲಲ್ಲ. ಇದು ಕಮಂಡಲ. ಇದಕ್ಕನ ಒಂದು ಒಂದು ಕಮಂಡಲ ನೀರು ಒಂದು ತಿಂಗಳು ತೈಕ್ ನೀನು ಕಕ್ಕ ಪಿಕ್ಕ ಎಲ್ಲ ಇದ್ರಾಗೆ.
ದೇವ್ರೆ ದೇವ್ರೆ.
ಹಾ ಈ ಕಣ ಎಲ್ಲಾರು ಆನಿಗಿನಿ ಬಂದ್ರೆ ಇದನ್ನ ಹೊಡಿಕ್ ಜಗಂಟಿ.
ಹಾ,
ಹಾ ಹಾಗೆ ಬಾ ಪಾಪ, ನಿಂಗೆ ಅಲ್ಲಿವರೆಗೆ ಅರ್ಧ ದೂರಿ ಬಿಡ್ತೆ.
ಅಲ್ಲ ಎಂತ ಮಾರ, ನಾಳೆ ಶಾಸ್ತ್ರದ ಹೆಣ್ಣು
ಸಾಸ್ತಂದೇನು ಬೇಡ ಮರ, ನಿಂಗೆ ಮದಿ ಜನ್ಮದಲ್ಲಿಲ್ಲ ಬಾ ನೀನ. ಸುಮ್ಮನೆ ಮದಿ ಮಾಡ್ಕೊಂಡು ತಲ್ಲಿ ನೋವು ಮಾರಾಯ.
ಪಾಂಡುರಂಗ ವಿಠಲ.
ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ?